ನಮ್ಮ ಗಂಗಾವತಿ ನಗರದ ಸಮಸ್ತ ನಾಗರಿಕ ಬಾಂಧವರಿಗೆ ನಮಸ್ಕಾರ. ಈಗ ತಮಗೆಲ್ಲ ತಿಳಿಯಬಯಸುವುದೇನೆಂದರೆ, ಈ ಕಮರ್ಷಿಯಲ್ ಅಂಗಡಿ ಮಾಲೀಕರು, ಆಮೇಲೆ ಈ ಬೀದಿ ಬದಿ ವ್ಯಾಪಾರಸ್ಥರು, ಆಮೇಲೆ ತಳ್ಳೋ ಬಂಡಿಗಳು, ಇವರೆಲ್ಲರೂ ಏನು ಮಾಡ್ತಾ ಇದ್ದಾರೆ? ಈಗ ಅಂಗಡಿ ಮಾಲೀಕರು ತಮ್ಮ ಒಂದು ಶಾಪ್ ಇರುತ್ತೆ, ಆ ಶಾಪ್ ಹೊರತುಪಡಿಸಿ ಫುಟ್ಪಾತ್ ಇರುತ್ತೆ, ಡ್ರೈನ್ ಮೇಲೆ ಫುಟ್ಪಾತ್ ಇರುತ್ತೆ, ಆಮೇಲೆ ಡ್ರೈನ್ ಇರುತ್ತೆ. ಆ ಫುಟ್ಪಾತ್ ಎಲ್ಲ ಎನ್ಕ್ರೋಚ್ಮೆಂಟ್ ಮಾಡಿ ಆ ಡ್ರೈನ್ ಮೇಲೆಲ್ಲ ಸಾಮಾನು ಇಟ್ಕೊಂಡು ನಾಗರಿಕರಿಗೆ ಅದನ್ನು ಓಡಾಡಲಿಕ್ಕೆ, ಸಂಚಾರಕ್ಕೆ ಅದು ಅಡ್ಡಿ ಆಗುವ ಒಂದು ರೀತಿಯಲ್ಲಿ ಎಲ್ಲ ಒಂದು ಇಟ್ಕೊಂಡ್ಬಿಟ್ಟಿದ್ದೀರಿ. ಆಮೇಲೆ ಬೀದಿ ಬದಿ ವ್ಯಾಪಾರಸ್ಥರು ಬಂಡಿಗಳು ಅರ್ಧ ರಸ್ತೆಗೆ ಬಂಡಿಗಳು ಬಂದಿರ್ತವೆ. ಈ ಬಸ್ ಸ್ಟ್ಯಾಂಡ್ ಮುಂದೆ ಇರೋ ಬಂಡಿಗಳಿಗೆ, ಬಂಡಿ ಇವರು ವ್ಯಾಪಾರಸ್ಥರಿಗೆ ಸುಮಾರು 4ರಿಂದ 5 ಸಲ ನಾನು ಕರೆದು ಅವ್ರಿಗೆ ಎಷ್ಟು ಸಲ ಹೇಳಿದ್ದೀನಿ. ಈಗ ಬೀದಿ ಬದಿ ವ್ಯಾಪಾರಸ್ಥರು ಅವರು ಏನು ಜೀವನ ಮಾಡ್ಕೊತಾರೆ ಅಂತೇಳಿ ಪಾಪ ನಾವು ಎಷ್ಟೋ ಒಂದು ಮಾನವೀಯತೆ ಹಿತದೃಷ್ಟಿಯಿಂದ ನಾವು ಅವ್ರಿಗೆ ರಿಯಾಯಿತಿ ಕೊಟ್ಟರೆ, ನೀವುಗಳು ಎಲ್ಲ ಇಲ್ಲಿ ಅರ್ಧ ರೋಡಿಗೆ ಎಲ್ಲ ಬಂಡಿಗಳು ತರೋದು, ಅದೇ ರೀತಿಯಾಗಿ ಅಲ್ಲಿ ಎಲ್ಲ ಚೇರು ಟೇಬಲ್ಲು ಒಂಥರ ನೀವು ಒಂಥರ ಗಾರ್ಡನ್ ಥರ ಮಾಡಿ ನೀವೆಲ್ಲ ವ್ಯಾಪಾರಸ್ಥರಿಗೆ ಅಲ್ಲಿ ಅನುಕೂಲ ಮಾಡಿ, ಇವ್ರಿಗೆ ಜನರಿಗೆ ಅನುಕೂಲ ಮಾಡಿ ಕೊಡ್ತಾ ಇದ್ದೀವಿ. ಇದರಿಂದ ಏನಾಗ್ತಾ ಇದೆ, ಟೋಟಲ್ ಅಲ್ಲೆಲ್ಲ ಪೊಲ್ಯೂಷನ್ ಎಲ್ಲ ಹಾಳಾಗಿ ರೋಡ್ ಮೇಲೆ ಎಲ್ಲ ಇಡ್ಲಿ ಪಾತ್ರೆ, ಇಡ್ಲಿ ಅವೆಲ್ಲ ಇಸ್ರೆಲೆ ಬಿಸಾಕೋದು, ಆ ಖಾರ ಪುಡಿ ಹಾಕೋದು, ಆ ತಿಂದಿದ್ದು ಎಲ್ಲ ಎಲೆಗಳು ಎಲ್ಲ ರೋಡಿಗೆ ಬಿಸಾಕೋದು. ನಾವು ಎಷ್ಟು ಸಲ ನಿಮಗೆ ಹೇಳಿದ್ರೆ ಕೂಡ ನಿಮಗೆ ಸ್ವಲ್ಪ ಈ ಕೂಡ ನಿಮಗೆ ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ನಾನು ಇವತ್ತಿನ ದಿನ ಬೆಳಿಗ್ಗೆ ಎಲ್ಲ ಬಂದಿದ್ರು, ನಾನು ಹೇಳಿದ್ದೀನಿ, ಈಗ ನೀವು ಸರಿಯಾದ ರೀತಿಯಲ್ಲಿ ನೀವು ಅಲ್ಲಿ ಬಂಡಿಗಳು ಇಟ್ಕೊಂಡು ನಿಮ್ಮ ವ್ಯಾಪಾರ ಮಾಡಂಗಿದ್ರೆ ನಾವು ಅದಕ್ಕೆ ಒಂದು ಸಮ್ಮತವನ್ನು ನಾವು ಒಪ್ಪಿಗೆ ಪಡಿಸ್ತೀವಿ. ಇಲ್ಲ ಅಂತ ಹೇಳಿದ್ರೆ ಎಲ್ಲ ಬಂಡಿಗಳು ನಾನು ತಗೊಂಡೋಗಿ ನನ್ನ ಮುನ್ಸಿಪಾಲ್ಟಿಯಲ್ಲಿ ಹಾಕ್ತೀನಿ. ದಯಮಾಡಿ ಅರ್ಥ ಮಾಡ್ಕೊಳ್ರಿ, ಸಾರ್ವಜನಿಕರಿಗೆ ಬಹಳಷ್ಟು ತೊಂದರೆ ಆಗ್ತಾ ಇದೆ, ಗಾಡಿಗಳಿಗೆ ವೆಹಿಕಲ್ಗಳಿಗೆ ಎಲ್ಲ ತೊಂದರೆ ಆಗ್ತಾ ಇದೆ, ಮಕ್ಕಳಿಗೆಲ್ಲ ತೊಂದರೆ ಆಗ್ತಾ ಇದೆ. ಆಮೇಲೆ ಅದೇ ರೀತಿಯಾಗಿ ಅಂಗಡಿ ಮಾಲೀಕರು ಇಸ್ಲಾಂಪುರ್ ಸರ್ಕಲ್ ಇಂದ ಹಿಡಿದು ಗಾಂಧಿ ಸರ್ಕಲ್, ಗಾಂಧಿ ಸರ್ಕಲ್ ಇಂದ ಬಸವಣ್ಣ ಸರ್ಕಲ್, ದುರ್ಗಮ್ಮ ಗುಡಿ, ನೀವೆಲ್ಲ ಅಂಗಡಿ ಮಾಲೀಕರು ಏನ್ ಮಾಡ್ತಾ ಇದ್ರಿ? ನಿಮ್ಮ ಸೀರೆ ವ್ಯಾಪಾರ ಆಗಲಿ, ಬಟ್ಟೆ ವ್ಯಾಪಾರ ಆಗಲಿ, ಹಣ್ಣಿನ ವ್ಯಾಪಾರ ಆಗಲಿ, ಮತ್ತೆ ಇನ್ನು ಏನು ವ್ಯಾಪಾರ ಮಾಡೋರೆಲ್ಲ ತಗೊಂಡು ಬಂದು ರೋಡಿಗೆ ಡ್ರೈನ್ ಮೇಲೆ ಫುಟ್ಪಾತ್ ಮೇಲೆ ನೀವೆಲ್ಲ ಇಟ್ಕೊಂಡು ಒಳಗಡೆ ನಿಮ್ಮ ಅಂಗಡಿ ಬಿಟ್ಟು ಒಳಗಡೆ ಹೊರಗಡೆ ಬಂದು ನೀವು ಇಟ್ಕೊಳ್ಳೋದು ನೀವು ಏನು ಸ್ವಲ್ಪ ಆದರೂ ಸಮಂಜಸ ಅನಿಸ್ತಾ ಇದೆ ಅನ್ನೋ ಮಾತು ನನಗೆ ಅರ್ಥ ಆಗ್ತಾ ಇಲ್ಲ. ದಯಮಾಡಿ ಈಗ ನಾನು ಡೆಡ್ಲೈನ್ ಕೊಟ್ಟಿದ್ದೀನಿ ಮಂಗಳವಾರವರೆಗೂ. ಮಂಗಳವಾರವರೆಗೂ ನೀವು ಸರಿಪಡಿಸ್ಕೋಬೇಕು. ಇಲ್ಲ ಅಂತ ಹೇಳಿದ್ರೆ ನಾನು ಬುಧವಾರ ದಿನ ನನ್ನ ಒಂದು ಕಾರ್ಯಾಚರಣೆಯನ್ನು ನಾನು ಪ್ರಾರಂಭ ಮಾಡ್ತೀನಿ.
ದಯಮಾಡಿ ಅದೇ ರೀತಿಯಾಗಿ ಪರ್ಮನೆಂಟ್ ಆಗಿ ಈ ಡ್ರೈನ್ ಮೇಲೆ ಇಟ್ಕೊಂಡು ಏನ್ ನೀವೆಲ್ಲ ಇಟ್ಕೊಂಡು ಬಂಡಿ ಅಂಗಡಿ ಎಲ್ಲ ಇಟ್ಕೊಂಡಿದ್ರಿ, ದಯಮಾಡಿ ನಿಮಗೆ ನಾನು ಹೇಳ ಬಯಸ್ತಾ ಇದ್ದೀನಿ, ಇಮಿಡಿಯೇಟ್ ಆಗಿ ನೀವು ನಿಮ್ಮ ಒಂದು ಅಂಗಡಿಗಳನ್ನ ನಿಮ್ಮ ಇದನ್ನ ಶಿಫ್ಟ್ ಮಾಡಿಕೊಟ್ರೆ ಬೇರೆ ಎಲ್ಲನ್ನ. ಆದ್ರೆ ನಾವು ಗುಂಡಮ್ಮ ಕ್ಯಾಂಪಲ್ಲಿ ಬೀದಿ ಬದಿ ವ್ಯಾಪಾರಸ್ಥರಿಗೆ ಶಿಫ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದೀವಿ. ಈಗ ಓಪನ್ ಪ್ಲೇಸ್ ಇದೆ, ಅದೆಲ್ಲ ರೆಕ್ಟಿಫಿಕೇಶನ್ ನಡೀತಾ ಇದೆ, ಶಿಫ್ಟ್ ಮಾಡ್ತೀವಿ. ಅದೇ ರೀತಿಯಾಗಿ ಈ ಬೀದಿ ಬದಿ ತಳ್ಳೋ ಬಂಡಿಗಳು ನಾವೇನು ಮೂವಬಲ್ ತಳ್ಳೋ ಬಂಡಿಗಳಂದ್ರೆ ಮೂವಬಲ್ ಅಂದ್ರೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಅದು ಮೂವ್ ಆಗ್ಬೇಕು. ನೀವು ಮೂವ್ ಆಗ್ಲಿದ್ದಂಗೆ ಅಲ್ಲೆಲ್ಲ ಟ್ರಾಫಿಕ್ ಅಲ್ಲಿ ಸರ್ಕಲ್ ಅಲ್ಲಿ ರಸ್ತೆ ಬದಿಯಲ್ಲಿ ನಿಂತು ಬಿಡ್ತೀರಿ. ಇದರಿಂದ ಫೋರ್ ವೀಲರ್ಗೆ ತೊಂದರೆ ಆಗ್ತಾ ಇದೆ, ಟೂ ವೀಲರ್ಗೆ ತೊಂದರೆ ಆಗ್ತಾ ಇದೆ, ಓಡಾಡಕ್ಕೆ ಸಾರ್ವಜನಿಕರೆಲ್ಲ ತೊಂದರೆ ಆಗ್ತಾ ಇದೆ. ಈಗ ದಯಮಾಡಿ ಅರ್ಥ ಮಾಡ್ಕೊಳ್ರಿ, ನೀವಿಗಿನ್ನ ಬದಲಾಗ್ಲಿಲ್ಲ ಅಂತ ಹೇಳಿದ್ರೆ ನಾನು ನಿಷ್ಠೂರವಾಗಿ ನಿರ್ದಾಕ್ಷಿಣ್ಯವಾಗಿ ನಾನು ಕ್ರಮ ಜರುಗಿಸ್ಬೇಕಾಗ್ತದೆ. ಈಗ ಅವರು ಏನು ಕಬಾಬ್ ಮಾಡ್ತಿರ್ತಾರೆ, ಗೋಬಿ ಮಂಚೂರಿ ಮಾಡ್ತಿರ್ತಾರೆ, ಒಗ್ಗರಣೆ ಮಿರ್ಚಿ ಮಾಡ್ತಿರ್ತಾರೆ, ಅದೇನು ಮಸಾಲ ಇದೆಯಲ್ಲ ಸಾರ್ವಜನಿಕರ ಕಣ್ಣಿಗೆ ಹೋಗುತ್ತೆ. ನಾನು ಅದನ್ನ ಹೇಳಿ ಎಷ್ಟು ಸಲ ಹೇಳಿದ್ರೆ ಕೂಡ ಸರ್ ನಾವು ಬಡವರು ಸರ್, ನಾವು ಹೊಟ್ಟೆ ಮೇಲೆ ಹೊಡಿಬೇಡ್ರಿ ಸರ್ ಅಂತ ಹೇಳಿದ್ರು. ಆದ್ರೆ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದ್ದು ಅವರಿಗೆ ಅರ್ಥ ಆಗ್ತಾ ಇಲ್ಲ. ನಾವು ಒಂದು ಮಾನವೀಯತೆ ದೃಷ್ಟಿಯಿಂದ ನಾವು ಆಯ್ತು ನೀವು ಸರಿಯಾಗಿ ಹಿಂದೆ ಇಟ್ಕೊಂಡು ಮಾಡ್ರಿ ಅಂತ ಹೇಳಿ ಈ ಹಿಂದೆ ನಾವು ವಿನಾಯಿತಿಯನ್ನು ಕೊಟ್ಟಿದ್ದೀವಿ, ಆದ್ರೂ ಇವರು ಬದಲಾಗ್ತಾ ಇಲ್ಲ. ದಯಮಾಡಿ ವಿನಂತಿ ಮಾಡ್ತಾ ಇದ್ದೇನೆ ಸಮಸ್ತ ಏನು ಬೀದಿ ಬದಿ ವ್ಯಾಪಾರಸ್ಥರಿಗೆ ಮತ್ತು ಅಂಗಡಿ ಮಾಲೀಕರಿಗೆ, ಇಮಿಡಿಯೇಟ್ ಆಗಿ ನೀವು ಏನು ರಸ್ತೆ ಪಾದಚಾರಿ ನೀವೇನು ಅತಿಕ್ರಮಣ ಮಾಡಿದ್ದೀರಿ ಇಮಿಡಿಯೇಟ್ ಆಗಿ ತೆರವುಗೊಳಿಸಬೇಕು. ನಾವು ಅಂತ ಯಾವ ಇದಾವೆ ಇಮಿಡಿಯೇಟ್ ಆಗಿ ಅದನ್ನು ತೆರವುಗೊಳಿಸೋ ಒಂದು ಕಾರ್ಯವನ್ನು ನಾವು ಮಾಡ್ತೀವಿ. ಇಲ್ಲದ ಪಕ್ಷದಲ್ಲಿ ನನ್ನ ರೀತಿ ನಾನು ಮುಂದಿನ ಕ್ರಮ ನಾನು ಜರುಗಿಸ್ತೀನಿ ಅಂತೇಳಿ ಈ ಮೂಲಕ ನಾನು ತಮಗೆ ತಿಳಿಯಬಯಸ್ತೀನಿ.